ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಂತಹ ಸಮಸ್ಯೆ ಇದ್ರು, ದಟ್ಟ ದರಿದ್ರ ಇದ್ರು ಸಹ, ದುರಾದೃಷ್ಟ ಇದ್ರು ಸಹ, ಅನ್ಲಕ್ ಅಂತಿದ್ರು ಸಹ, ಜೀವನದಲ್ಲಿ ಜಿಗುಪ್ಸೆ ಇರ್ತಕ್ಕಂಥವ್ರು, ನಿರಾಸೆ ಇರ್ತಕ್ಕಂಥವ್ರು, ಹಣವನ್ನ ಕಳ್ಕೊಂಡಿರ್ತಕ್ಕಂಥವ್ರು, ಎಂತೆಂಥ ಸಮಸ್ಯೆಗಳಿರ್ತಕ್ಕಂಥವ್ರು ಸಹ ಇಪ್ಪತ್ತೊಂದು ದಿನ ಈ ಒಂದು ಸ್ತೋತ್ರವನ್ನ ಹೇಳ್ತಾ ಈ ಪೂಜೆಯನ್ನ ಮಾಡ್ತಾ ಇದ್ರೆ ಅವರ ಬಾಳಿನಲ್ಲಿ ಅದೃಷ್ಟ ಅನ್ನೋದು ಓಡೋಡಿ ಬಂದ್ಬಿಡುತ್ತೆ. ಅಂದ್ರೆ ಹಣೆ ಬರಹವೇ ಬದಲಾಗ್ಬಿಡುತ್ತೆ. ಅಂತಹ ಒಂದು ಅದೃಷ್ಟವನ್ನ ತಂದುಕೊಡ್ತಕ್ಕಂತಹ ಮಂತ್ರವನ್ನ ಇವತ್ತು ಹೇಳ್ಕೊಡ್ತೀವಿ. ಹಾಗೆ ಸರಳವಾಗಿ ಪೂಜೆಯನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ಹೇಳ್ಕೊಡ್ತೀವಿ. ಇದನ್ನ ಮಾಡಿ ಈ ಶ್ರಾವಣ ಮಾಸದಲ್ಲಿ ಇಪ್ಪತ್ತೊಂದು ದಿನ ಅಥವಾ ಭಾದ್ರಪದ ಮಾಸದಲ್ಲಿ ಇರ್ಬೋದು, ಅಥವಾ ನವರಾತ್ರಿ ಸಮಯದಲ್ಲಿ ಇರ್ಬೋದು, ಇಲ್ಲ ಕಾರ್ತಿಕ ಮಾಸದಲ್ಲಿ ಯಾವತ್ತಾದ್ರೂ ಸರಿ, ಒಟ್ನಲ್ಲಿ ನಿಮಗೆ ಕಷ್ಟ ಅಂತ ಯಾವಾಗ ಅನ್ಸುತ್ತೋ, ಯಾವ ಒಂದು ಸಮಯದಲ್ಲಾದ್ರೂ ಯಾವ ಒಂದು ತಿಂಗಳಲ್ಲಾದ್ರೂ ಸಹ ನಿಷ್ಠೆಯಿಂದ, ಪ್ರೀತಿಯಿಂದ, ಕೃತಜ್ಞತಾ ಭಾವದಿಂದ ಮಾಡಿ ನೋಡಿ, ಎಂತಹ ಒಂದು ಅದ್ಭುತ ಬದಲಾವಣೆ ಬರುತ್ತೆ ಅಂತ ನೀವೇ ನೋಡ್ತೀರಾ, ನೀವೇ ಹೇಳ್ತೀರಾ. ಯಾಕಂದ್ರೆ ವಿಶೇಷವಾದ ಮಂತ್ರಗಳು ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಇರೋದ್ರಿಂದ ಅದರ ವೈಭವ ಮಾಡಿದ ಮೇಲೆನೆ ಗೊತ್ತಾಗೋದು, ಅನುಭವಕ್ಕೆ ಬರೋದು ಆವಾಗ್ಲೇನೆ. ಬರೀ ಕಷ್ಟ ನಷ್ಟ ಅಂತ ಅಳಬಾರ್ದು, ಯಾವತ್ತೂ ಕುಗ್ಗಬಾರ್ದು. ಅದಕ್ಕೆ ಏನೋ ಒಂದು ಪರಿಹಾರ ಇದೆ, ಅದನ್ನ ಮಾಡಿ ನೋಡಿ. ಈಗ ಹೇಳ್ತಕ್ಕಂಥ ಈ ಕುಬೇರ ಲಕ್ಷ್ಮಿ ಮಂತ್ರವನ್ನ ಮಾಡಿ ನೋಡಿ, ಎಂತಹ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಬರುತ್ತೆ. ಇದು ಸಣ್ಣ ಸರಳ ಮಂತ್ರ, ಸಣ್ಣ ಪೂಜೆ. ಇದನ್ನ ಮಾಡಿದಾಗ ನಿಮ್ಮಲ್ಲಿ ಬದಲಾವಣೆ ಬಂದೇ ಬರುತ್ತೆ. ಒಳ್ಳೆಯ ಅದ್ಭುತ ಫಲವನ್ನ ನೀವು ನೋಡ್ತೀರಾ. ನಿಮ್ಮ ಜೀವನದಲ್ಲಿ ಇನ್ನೊಂದು ಮಗ್ಗುಲನ್ನ ನೋಡುವಂತಹ ಒಂದು, ಅಥವಾ ಒಂದು ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಅಂತಹ ಒಂದು ಮಿರಾಕಲ್ಸ್ ಅನ್ನ ನೋಡಬಹುದು. ಯಾವ ರೀತಿ ಮಾಡ್ಕೊಳ್ಬೇಕು, ಯಾವ ಮಂತ್ರವನ್ನ ಹೇಳ್ಬೇಕು ಅಂತಂದ್ರೆ, ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಮತ್ತು ಶ್ರೀನಿವಾಸ ಅಥವಾ ವಿಷ್ಣು ಲಕ್ಷ್ಮಿ ಫೋಟೋ ಇದ್ರೆ ಆ ಫೋಟೋದ ಮುಂದೆ ಒಂದು ಕಮಲದ ಹೂವನ್ನಾದ್ರೂ ಅರ್ಪಿಸ್ಬೇಕು. ಪಂಚೋಪಚಾರ ಪೂಜೆಯನ್ನ ಮಾಡ್ಕೊಳ್ಬೇಕು. ಕಮಲದ ಹೂವಿದ್ರೆ ಶ್ರೇಷ್ಠ, ಇಲ್ಲ ಮಲ್ಲಿಗೆ ಹೂವಾದ್ರೂ ಇರಬೇಕು. ಒಟ್ಟಿನಲ್ಲಿ ಸುಗಂಧ ಭರಿತವಾದ ಹೂವುಗಳು, ಹೂವು, ಅಕ್ಷತೆ, ಗಂಧ, ಕುಂಕುಮ, ಧೂಪ, ದೀಪ, ನೈವೇದ್ಯ, ಇದಿಷ್ಟನ್ನ ನೀವು ಇಟ್ಕೊಳ್ಬೋದು ಸರಳವಾಗಿ. ಮನೆಯಲ್ಲಿ ದಿನನಿತ್ಯ ಮಾಡ್ಬೋದು. ಇಪ್ಪತ್ತೊಂದು ದಿನ ಮಾಡಿ, ನಲವತ್ತೆಂಟು ದಿನ ಮಾಡಿ, ಅಥವಾ ವಾರದಲ್ಲಿ ಎರಡು ದಿವಸ ಮಾಡಿ, ವಾರದಲ್ಲಿ ಒಂದು ದಿವಸನಾದ್ರೂ ಮಾಡಿ, ಆದ್ರೆ ನಂಬಿಕೆಯಿಂದ ಮಾಡಿ. ಏನ್ ಮಾಡ್ಬೇಕು ಅಂತಂದ್ರೆ, ಈ ತರ ಕುಬೇರ ದೀಪ ಬರುತ್ತೆ. ಇಲ್ಲಿ ಕುಬೇರ ಯಂತ್ರ ಇರುತ್ತೆ, ಕುಬೇರ ದೀಪ ಇದು. ಇಲ್ಲಿ ಅಷ್ಟಲಕ್ಷ್ಮಿಯರು ಇರ್ತಾರೆ. ಈ ಒಂದು ದೀಪವನ್ನ ಖರೀದಿ ಮಾಡಿ, ಇದು ಒಂದು ಅದ್ಭುತವಾದ ರಿಸಲ್ಟ್ ಅನ್ನ ಕೊಡ್ತಕ್ಕಂಥದ್ದು. ಇಲ್ಲಿ ಮಹಾಲಕ್ಷ್ಮಿಯರಿಗೆ ಎಲ್ಲರಿಗೂ ಸಹ ಕುಂಕುಮ ಗಂಧವನ್ನ ಹಚ್ಕೊಳ್ಬೇಕು. ಹಿಂದೆ ಇರ್ತಕ್ಕಂಥ ಕುಬೇರ ಯಂತ್ರ ಇದಕ್ಕೂ ಮತ್ತು ಮುಂದೆ ಕುಬೇರ ಇರುತ್ತೆ. ಸೊ ಇದಕ್ಕೂ ಸಹ ಗಂಧವನ್ನ ಕುಂಕುಮವನ್ನ ಹಚ್ಚಿ, ಕಮಲದ ಬತ್ತಿ ಇರುತ್ತೆ, ಆ ಬತ್ತಿಯನ್ನ ಹಾಕಿ ತುಪ್ಪವನ್ನ ಹಾಕಿ ದೀಪವನ್ನ ಹಚ್ಚಬೇಕು. ಮತ್ತೆ ಕುಬೇರ ಕುಂಕುಮ ಅಂತಾನೆ ಸಿಗುತ್ತೆ. ಈ ಕುಬೇರ ಕುಂಕುಮದಿಂದ ಈಗ ಹೇಳ್ತಕ್ಕಂತಹ ಮಂತ್ರವನ್ನ ನೀವು ಹೇಳ್ತಾ ಈ ಇದ್ರಲ್ಲಿ ಅರ್ಚನೆಯನ್ನ ಮಾಡ್ಕೊಳ್ಬೇಕು. ಈ ದೀಪವನ್ನ ಹಚ್ಚಿಟ್ಟು ಮಹಾಲಕ್ಷ್ಮಿ ಮತ್ತು ಶ್ರೀನಿವಾಸನ ಫೋಟೋ ಮುಂದೆ ದೀಪವನ್ನ ಹಚ್ಚಿಟ್ಟು ಕುಬೇರ ಕುಂಕುಮದಿಂದ ಈಗ ಹೇಳ್ತಕ್ಕಂಥ ಮಂತ್ರವನ್ನ ನೂರೆಂಟು ಬಾರಿ ಪಠನೆ ಮಾಡಿ ಇದನ್ನ ಇಪ್ಪತ್ತೊಂದು ದಿನ ಮಾಡ್ತಾ ಹೋಗಿ. ಇದು ತುಂಬಾ ಸ್ವಲ್ಪ ಸ್ವಲ್ಪನೇ ಹಾಕ್ಬೇಕು. ಇದು ತುಂಬಾ ಅದ್ಭುತವಾಗಿ ಒಂದು ಸುಗಂಧ ಭರಿತವಾಗಿರ್ತಕ್ಕಂಥದ್ದು ಕುಂಕುಮ.
ಇದು ಇದನ್ನ ಕುಂಕುಮಾರ್ಚನೆಯನ್ನ ಮಾಡಿದ್ಮೇಲೆ ಹಣೆಗೆ ಹಚ್ಕೊಳ್ಬೇಕು. ಈ ಕುಂಕುಮಾರ್ಚನೆ ಮಾಡ್ತಾ ಈ ಮಂತ್ರವನ್ನ ಹೇಳಿ. ಈ ಮಂತ್ರ ಹೀಗಿರುತ್ತೆ: ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪುರಯ ಪುರಯ ನಮಃ. ಇನ್ನೊಂದ್ಸಲ ಈ ಮಂತ್ರ ಹೇಳ್ತೀವಿ. ಓಂ ಹ್ರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೆ ಧನಂ ಪುರಯ ಪುರಯ ನಮಃ. ಈ ಮಂತ್ರವನ್ನ ಹೇಳ್ತಾ ಅಷ್ಟೋತ್ತರವನ್ನ ಮಾಡಿ ಜಗತ್ತಿನ ಎಲ್ಲಾ ರೀತಿಯ ಸಂಪತ್ತು ನಮಗೆ ಬರ್ಲಿ, ನಮ್ಮಲ್ಲಿರ್ತಕ್ಕಂಥ ದುರಾದೃಷ್ಟ ದೂರ ಆಗ್ಲಿ, ಎಷ್ಟೋ ಜನ್ಮ ಜನ್ಮದಿಂದ ನಮ್ಮ ವಂಶ ಪಾರಂಪರವಾಗಿ ಬಂದಿರತಕ್ಕಂಥ ಕಷ್ಟ ನಷ್ಟಗಳು ಸೋಲುಗಳನ್ನು ದೂರ ಮಾಡಿ, ಹಣದ ಒಂದು ದೋಷ ಶಾಪ ಏನಾದ್ರೂ ಇದ್ರೆ ನಮ್ಮಲ್ಲಿ ದೂರ ಮಾಡಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಈ ಮಂತ್ರವನ್ನ ಹೇಳಿ ಅರ್ಚನೆಯನ್ನ ಮಾಡಿ ಕುಂಕುಮನ ಹಣೆಗೆ ಹಚ್ಕೊಳ್ಳಿ. ಮನೇಲಿ ಎಲ್ಲರಿಗೂ ಹಚ್ಚಿ ಹಾಗೆ ನೈವೇದ್ಯವನ್ನ ಮಾಡಿ ಮನೇಲಿ ಆ ಪ್ರಸಾದನ ಎಲ್ಲರಿಗೂ ಕೊಡಿ. ಮತ್ತೆ ಈ ಒಂದು ಮಹಾಲಕ್ಷ್ಮಿ ಕುಬೇರ ಮಂತ್ರವನ್ನ ಹೇಳಿದ ಮೇಲೆ, ಕುಬೇರ ಪೂಜೆಯನ್ನ ಮಾಡ್ಕೊಂಡ್ಮೇಲೆ ಯಾವುದೇ ಕಾರಣಕ್ಕೂ ಸಹ ನಕಾರಾತ್ಮಕವಾಗಿ ಮಾತಾಡೋದಾಗ್ಲಿ ಅಥವಾ ಅಹಂಕಾರವನ್ನು ಪಡೋದಾಗ್ಲಿ ತುಂಬಾ ಜಂಬ ಪಟ್ಕೊಳ್ಳೋದಾಗ್ಲಿ ಮಾಡಬಾರ್ದು. ಮತ್ತೆ ಇನ್ನೊಬ್ಬರಿಗೆ ನೋವನ್ನ ಉಂಟು ಮಾಡಬಾರ್ದು ಯಾವ ಕಾರಣಕ್ಕೂ ಸಹ. ಇದು ಕೃತಜ್ಞತೆಯನ್ನ ಸಲ್ಲಿಸ್ಬೇಕು ಪೂಜೆಯನ್ನ ಮಾಡಿದ ಮೇಲೆ. ಈ ರೀತಿ ಮಾಡ್ತಾ ನೀವು ಒಂದು ಇಪ್ಪತ್ತೊಂದು ದಿವಸ ಕಂಟಿನ್ಯೂ ಆಗಿ ಮಾಡಿ, ಒಂದು ಹತ್ತು ನಿಮಿಷದ ಪೂಜೆ ಇದಷ್ಟೇ, ತುಂಬಾ ಸಮಯ ತಗೊಳ್ಳೋದಿಲ್ಲ. ಎಷ್ಟು ಪ್ರೀತಿಯಿಂದ ನಿಷ್ಠೆಯಿಂದ ಮಾಡ್ತೀರೋ ಅಷ್ಟು ಒಳ್ಳೇದಾಗುತ್ತೆ. ಮತ್ತೆ ಎಷ್ಟೊಂದ್ ಜನ ಸಾಲ ಮಾಡಿರ್ತಾರೆ, ಸಾಲ ತೀರ್ಸಕ್ಕಾಗಲ್ಲ, ಸಾಲ ಕೊಡ್ತಾ ಇರೋದಿಲ್ಲ ಎಷ್ಟೊಂದು ಜನ. ಹಾಗೆ ಜೀವನದಲ್ಲಿ ವ್ಯಾಪಾರದಲ್ಲಿ ಅಭಿವೃದ್ಧಿನೇ ಆಗ್ತಾ ಇರೋದಿಲ್ಲ. ಏನೋ ಒಂದು ಅಂಗಡಿ ಇಟ್ಕೊಂಡಿರ್ತಾರೆ, ಶಾಪ್ ಓಪನ್ ಮಾಡಿರ್ತಾರೆ, ಅಥವಾ ಯಾವ್ದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅವ್ರದೇ ಸ್ವಂತದ ಸಣ್ಣ ಸಣ್ಣ ಉದ್ಯೋಗಗಳು, ದೊಡ್ಡ ದೊಡ್ಡ ಉದ್ಯೋಗಗಳು ಮಾಡ್ತಾ ಇರ್ತಾರೆ. ವ್ಯಾಪಾರ ಅಭಿವೃದ್ಧಿ ಆಗ್ದೇನೆ ಎಲ್ಲ ಅಲ್ಲಕಲ್ಲಿಗೆ ನಿಂತೋಗ್ತಾ ಇರುತ್ತೆ. ಎಷ್ಟೊಂದು ಜನ ಮುಂದೆ ದೊಡ್ಡ ಮಟ್ಟಕ್ಕೆ ಹೋಗಿ ಕೆಳಗಡೆ ಬೀಳ್ತಾರೆ, ಎಷ್ಟೊಂದ್ ಜನ ಮಧ್ಯದಲ್ಲಿ ಹೋಗಿ ನಿಂತು ಬಿಟ್ಟು ಬಿಡ್ತಾ ಇರ್ತಾರೆ. ಏರು ಮುಂದೆ ಪ್ರಗತಿ ಇಲ್ಲದೆ ಏನೋ ಇರೋದ್ರಲ್ಲಿ ಜೀವನ ಮಾಡ್ತಾ ಇದೀವಿ ಅನ್ನೋ ರೀತಿನಲ್ಲಿ ಇರ್ತಾರೆ. ಅಂತವರೆಲ್ಲರೂ ಸಹ ಈ ಒಂದು ಕುಬೇರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳಿ. ಅವರ ಅಂಗಡಿಗಳಲ್ಲೂ ಸಹ ಈ ಕುಬೇರ ದೀಪವನ್ನು ಹಚ್ಚುವಂತ ಒಂದು ಅಭ್ಯಾಸವನ್ನು ಇಟ್ಕೊಳ್ಳಿ. ಮತ್ತೆ ಇದೆಲ್ಲವನ್ನು ಪ್ರೀತಿಯಿಂದ ನಂಬಿಕೆಯಿಂದ ಮಾಡಿ. ಯಾವಾಗ್ಲೂ antarmana ಹೇಳೋದೇನು ಅಂತಂದ್ರೆ, ಯಾವಾಗ್ಲೂ ನಂಬಿಕೆಯಿಂದ ಶ್ರದ್ಧೆಯಿಂದ ಮಾಡಿ ನೋಡಿ. ನಾವ್ ಎಷ್ಟೆಷ್ಟು ಮಾಡ್ಕೊಳ್ತೀವಿ ಅಷ್ಟಷ್ಟು ಬ್ರಹ್ಮಾಂಡಕ್ಕೆ ಆ ರೀತಿ ಒಂದು ಆ ನಮ್ಮ ಮನಸ್ಥಿತಿ ಮಾನಸಿಕ ಸ್ಥಿತಿ ಅಲ್ಲಿಗೆ ಮುಟ್ಟಿ ವಾಪಸ್ಸು ನಮ್ಗೆ ಒಳ್ಳೇದಾಗೋದಕ್ಕೆ ಶುರು ಆಗುತ್ತೆ. ನಾವು ಯಾವ ಭಾವದಲ್ಲಿ ಮಾಡ್ತೀವೋ, ಎಷ್ಟು ನಂಬಿಕೆ ಇಟ್ಕೊಳ್ತೀವೋ ಅಷ್ಟು ಒಳ್ಳೇದು ನಮ್ಗಾಗ್ತದೆ. ನಕಾರಾತ್ಮಕವಾಗಿ ಯೋಚನೆ ಮಾಡಿ ಮಾಡಿದ್ರೆ ನಕಾರಾತ್ಮಕವಾದ ಭಾವನೆಗಳು ಬರುತ್ತೆ. ಆದ್ರೆ ನಂಬಿಕೆ ಇರ್ಲಿ ಬಿಡ್ಲಿ, ಮಾಡುವ ಅಭ್ಯಾಸವನ್ನ ಮಾಡ್ಕೊಳ್ಳಿ, ಅದು ತಂತಾನೆಗೆ ಒಳ್ಳೇದ್ ಮಾಡುತ್ತೆ. ಯಾಕಂದ್ರೆ ನಾವ್ ಏನು ಮಾಡಿದ್ರು ಸಹ ಅದು ನಮ್ಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ನಮ್ಗೆ ಒಳ್ಳೇದಾಗಬೇಕು ಅಂತ ಬಯಸಿ ಮಾಡಿ ಮಾಡೋದಕ್ಕೂ ಎಷ್ಟೋ ಜನ ನಂಬಿಕೆ ಇರ್ಲಿ ಇಲ್ಲದೆ ಇರ್ಲಿ ಮಾಡ್ತಾ ಹೋಗ್ತಾ ಇರೋದ್ರಿಂದ ಎಷ್ಟೋ ಒಳ್ಳೇದಾಗ್ಬಿಡುತ್ತೆ. ಆಮೇಲೆ ಎಲ್ಲರೂ ನಂಬಕ್ಕೆ ಶುರು ಆಗ್ತಾರೆ. ಇದು ಮಾಡೋದ್ರಿಂದ ಒಳ್ಳೇದಾಗ್ಬಿಡುತ್ತೆ ಅಂತ ಪ್ರಶ್ನೆ ಕೇಳೋರ್ಗೆ ನೀವು ಮಾಡಿ ಮಾಡಿ ತೋರಿಸ್ಬಹುದು, ಹೌದು ನಮ್ಗೆ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು. ಎಷ್ಟು ಸರಳವಾಗಿ ಮಾಡ್ಬೋದು. ಶ್ರಾವಣ ಮಾಸದಲ್ಲಿ ಅಲ್ಲದೆ ಬೇರೆ ಯಾವ ಮಾಸದಲ್ಲಾದ್ರೂ ಇದನ್ನ ಮಾಡ್ಕೊಳ್ಳಿ. ಹತ್ತು ನಿಮಿಷ ಮಾಡಿ ಅದ್ಭುತವಾದ ಒಂದು ರಿಸಲ್ಟ್ ಅನ್ನ ಖಂಡಿತ ಪಡಿಬಹುದು. ಯಾಕಂದ್ರೆ ಸಾಕ್ಷಾತ್ ಕುಬೇರನೇ ಕುಬ್ಜವಾಗಿದ್ದಾಗ ಅವನನ್ನ ಅಪಹಾಸ್ಯ ಮಾಡ್ತಾ ಇರ್ತಾರೆ, ಎಲ್ಲರೂ ರೇಗಿಸ್ತಾ ಇರ್ತಾರೆ. ಆಗ ತನ್ನ ಒಂದು ಗೌರವನ ಕಾಪಾಡ್ಕೊಳ್ಬೇಕು ಅಂತೇಳಿ ಶಿವನನ್ನ ಕುರಿತು ಪ್ರಾರ್ಥನೆಯನ್ನ ಮಾಡಿ ಶಿವನಿಂದ ವರವನ್ನ ಪಡ್ಕೊಂಡಿರ್ತಕ್ಕಂಥದ್ದು.
ಸಂಪತ್ತಿನ ಒಡೆಯ ಆಗುವ, ಸಂಪತ್ತನ್ನ ಕಾಯ್ಬೇಕು, ಲಕ್ಷ್ಮಿ ಜೊತೆ ಕೆಲಸ ಮಾಡ್ಬೇಕಂದ್ರೆ ಅವ್ನು ಖಜಾಂಜಿ ಮಾಡ್ಬಿಡ್ತಾರೆ ಶಿವ. ನಂತರ ಎಲ್ಲರೂ ಆತನನ್ನ ಪೂಜೆ ಮಾಡ್ತಾರೆ. ಕುಬೇರ ಒಕ್ಕಣ್ಣು ಇರ್ತಕ್ಕಂಥದ್ದು, ಮೂರು ಕಾಲುಗಳಿರ್ತಕ್ಕಂಥದ್ದು, ಕೈಯಲ್ಲಿ ಗದೆ, ಆ ದಾಳಿಂಬೆ ಹಣ್ಣನ್ನ, ಹಣದ ಚೀಲವನ್ನ ಹಿಡ್ಕೊಂಡಿರ್ತಕ್ಕಂಥದ್ದು. ಇಂತಹ ಕುಬೇರನನ್ನ ಕುಬ್ಜನಾದ್ರೂ ವಿಕಾರವಾಗಿದ್ರು ಸಹ ಅವನ ಆ ರೀತಿ ಇರೋದ್ರಿಂದ ಕುಬೇರ ಅಂತ ಹೆಸರು ಬಂದಿರ್ತಕ್ಕಂಥದ್ದು. ಅಂತಹ ಕುಬೇರನನ್ನು ಸಂಪತ್ತಿನ ಒಡೆಯ ಅಂತ ಹೇಳಿ ನಾವೆಲ್ಲ ಪೂಜೆ ಮಾಡ್ತೀವಿ. ಅಂದಮೇಲೆ ಶಿವನ ಸಾಕ್ಷಾತ್ ಶಿವನ ಆಶೀರ್ವಾದದಿಂದ ಬಂದಿರ್ತಕ್ಕಂಥ ಈ ಕುಬೇರನ ಒಂದು ಸಂಪತ್ತಿಗೆ ಒಡೆಯನಾಗಿರ್ತಕ್ಕಂಥದ್ದು ಎಲ್ಲರೂ ಪೂಜೆ ಮಾಡಿ ಆತನ ಆಶೀರ್ವಾದವನ್ನು ಪಡ್ಕೋಬೇಕು. ಮತ್ತೆ ಆತನ ಒಂದು ಕೆಂಗಣ್ಣಿಗೆ ಗುರಿ ಆಗ್ಬಾರ್ದು. ಯಾಕಂದ್ರೆ ಅದಕ್ಕೂ ಗೊತ್ತಲ್ವ, ಕುಬೇರ ಏನು ತಾನು ಸಂಪತ್ತಿಗೆ ಒಡೆಯ ಅಂತೇಳಿ ಅಹಂಕಾರವನ್ನು ಪಡ್ಕೊಂಡು ಶಿವನನ್ನ ಔತಣಕೂಟಕ್ಕೆ ಆಹ್ವಾನ ಮಾಡಿದಾಗ ಶಿವ ಬರದೆ ಗಣೇಶನನ್ನ ಕಳ್ಸ್ಕೊಡ್ತಕ್ಕಂಥದ್ದು. ಗಣೇಶ ಬಂದು ಔತಣವನ್ನ ಔತಣಕೂಟ ಏರ್ಪಾಟು ಮಾಡಿದಾಗ ಎಲ್ಲ ಭಕ್ಷ್ಯ ಭೋಜನಗಳನ್ನ ಎಷ್ಟು ಬಡಿಸಿದ್ರು ಗಣೇಶ ಊಟ ಮಾಡ್ತಾನೆ ಇರ್ತಾನೆ, ಅವ್ನಿಗೆ ಸಾಕಾಗೋದಿಲ್ಲ, ತೃಪ್ತಿ ಆಗೋದಿಲ್ಲ. ಯಾಕೀಗ ಆಗ್ತಾ ಇದ್ದೆ ಅಂತ ಹೇಳಿ ಕುಬೇರನಿಗೆ ಆಶ್ಚರ್ಯ ಆಗುತ್ತೆ. ಆಗ ತನ್ನ ತಪ್ಪಿನ ಅರಿವಾಗಿ ಶಿವನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾರೆ. ಶಿವ ಇದಕ್ಕೆಲ್ಲ ಕಾರಣ ತಾನು ಅಹಂಕಾರವನ್ನು ಪಟ್ಟಿದ್ದೆ ಅಂತ ಹೇಳಿ ನಂತರ ಪುರಿ ಉಂಡೆಯನ್ನು ಕೊಟ್ಬಿಟ್ರೆ ಗಣೇಶನ್ ತೃಪ್ತಿ ಆಗ್ತಾನೆ ಅಂತ ಹೇಳಿ ಸರಳವಾಗಿ ಪುರಿ ಉಂಡೆಯನ್ನು ಕೊಟ್ಟಾಗ, ಸಂತೋಷದಿಂದ ಭಕ್ತಿಯಿಂದ ಕೊಟ್ಟಾಗ ಅದು ತೃಪ್ತಿ ಆಗುತ್ತೆ ಗಣೇಶನ್. ಹಾಗಾಗಿ ಜೀವನದಲ್ಲಿ ನಾವು ಯಾವುದೇ ಒಂದು ಸಂಪತ್ತು ಬಂದಾಗ್ಲೂ ಅಹಂಕಾರ ಪಡಬಾರ್ದು ಅನ್ನೋ ಒಂದು ದಂತಕಥೆ ಇದೆಲ್ಲ ಆಗಿರೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಕಳ್ಕೊಳ್ಳೋದಕ್ಕೆ ಕಾರಣ ಏನು, ಪಡ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು ಅನ್ನೋದೆಲ್ಲ ಪುರಾಣಗಳಲ್ಲಿ ತೋರ್ಸ್ಕೊಟ್ಬಿಟ್ಟಿದ್ದಾರೆ. ಹಾಗಾಗಿ ಯಾವ ರೀತಿ ನಾವಿದ್ರೆ ಹೆಂಗೆ ಒಳ್ಳೇದಾಗುತ್ತೆ, ಇಲ್ಲ ತೊಂದ್ರೆ ಹೆಂಗಾಗುತ್ತೆ ಅನ್ನೋದನ್ನ ತಿಳ್ಕೊಂಡಿದ್ದೀರಾ. ಹಾಗಾಗಿ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಸದಾ ಒಳ್ಳೇದನ್ನೇ ಮಾಡಿ.